ವಿಶ್ರಾಮ್ ಸಾವಧಾನ್
ಮೊದಲನೇ ನಮಸ್ಕಾರ ಬಂಧುಗಳೇ, ನೀವು ಸೇರಿರೋದು ಇವತ್ತು ಎಲ್ರಿಗೂ ಒಂದು ಗೊತ್ತಿದೆ. ಇವತ್ತು ಸುಭಾಷ್ ಚಂದ್ರ ಬೋಸ್ ಅವರ ನೂರ ಇಪ್ಪತ್ತೆಂಟನೇ ಜಯಂತಿ. ಬಂಧುಗಳೇ, ನಮಗೂ ನಿಮ್ಗೆ ಎಲ್ರಿಗೂ ಗೊತ್ತಿದೆ. ನಿನ್ನೆನೂ ಕೆಲವು ಮಕ್ಕಳ ಜೊತೆ ನಾನು ಮಾತಾಡಿದೆ. ಇವತ್ತು ನಮಗೆ ಯೂನಿಫಾರ್ಮ್ ಇದೆ, ಆಮೇಲೆ ಸಂಬಳ ಇದೆ. ಅವ್ರ ಸ ಮಿಲಿಟ್ರಿಲಿ ಏನಾದ್ರು ತೊಂದರೆ ಆಯ್ತು ಅಂದ್ರೆ ಅವ್ರ ಮನೆಗೆ ಪ್ರತಿಯೊಂದು ಸಂಬಳನೂ ಕೊಡುವಂತ ವ್ಯವಸ್ಥೆ ಇದೆ. ಬಂಧುಗಳೇ, ಅವತ್ತು ಯಾವುದೂ ಇರಲಿಲ್ಲ. ಅವತ್ತು ಇದ್ದಿದ್ದು ದೇಶ ಪ್ರೀತಿ ಒಂದೇ. ಅದಕ್ಕೆ ಒಂದೊತ್ತು ಊಟ ಸಾಕಿತ್ತು, ಅವ್ರ ಸ್ವಾತಂತ್ರ್ಯ ಬೇಕಾಗಿತ್ತು.
ವಿಶ್ರಾಮ್ ಆರಾಮ್ಸೆ ಎಲ್ಲ ಫುಲ್ ಫೋಕಸ್ ಇಲ್ಲಿ ಕೇಳಿ, ಅವ್ರ ಮಾತು ಕೇಳಿ ಎಲ್ಲ.
ಒಂದೊತ್ತನ್ನು ಊಟ ಸಾಕಿತ್ತು, ನಮ್ಗೆ ಸ್ವಾತಂತ್ರ್ಯ ಕೊಡ್ತೀನಿ ಅಂದ್ರೆ ಎರಡೆರಡು ವಾಕ್ಯ, ನೀವು ನನಗೆ ರಕ್ತ ಕೊಡಿ, ನಾನು ನಿಮ್ಗೆ ಸ್ವಾತಂತ್ರ್ಯ ಕೊಡ್ತೀನಿ ಅಂತ ಅವರು ರಕ್ತ ಕೊಡೋಕೆ ಸಿದ್ಧ ಆಗಿದ್ರು. ಮೊದಲು ನಿಮ್ಗೆಲ್ಲರಿಗೂ ನೆನಪಿರ್ಲಿ, ಸುಭಾಷ್ ಚಂದ್ರ ಬೋಸ್ರವರು ಈ ದೇಶಕ್ಕೆ ಮೊದಲ ಸ್ವಾತಂತ್ರ್ಯ ಕೊಟ್ಟಂತ ಮಹಾತ್ಮ. ನಮಗೆ ಇದು ನಿಮ್ಗೆಲ್ಲರಿಗೂ ಗೊತ್ತಿರಲ್ಲ. ಆಕ್ಚುಲಿ ಅಂಡಮಾನ್ ನಮಗೆ ಮೊದಲನೇ ಸ್ವಾತಂತ್ರ್ಯ ಸಿಕ್ಕಂತ ಜಾಗ. ಅಂಡಮಾನ್ಗೆ ಬಂಧುಗಳೇ, ನಾವ್ಯಾರು ಅಂತ ಹೇಳ್ಕೊತೀವಿ. ನಾವು ಸಮಾನ ಮನಸ್ಥಿತಿರು ಒಂದು ಸ್ವಲ್ಪ ಜನ ಎಲ್ಲರೂ ಸುಭಾಷ್ ಚಂದ್ರ ಬೋಸ್ ಅವ್ರನ್ನ ನೆನಪಲ್ಲಿ ಇಟ್ಕೊಳ್ಳುವಂತ ಹಾಗೂ ಇವತ್ತಿಗೆ ಸುಭಾಷ್ ಚಂದ್ರ ಬೋಸ್ ಅವರ ಹುಟ್ಟುಹಬ್ಬನ ವಿಸ್ತರಿಸುವಂತ ಕೆಲಸನ ಮಾಡ್ತಾ ಇದೀವಿ. ಯಾಕಂತಂದ್ರೆ ನಮಗೂ ನಿಮ್ಗೆ ಎಲ್ರಿಗೂ ಗೊತ್ತು, ನಮ್ಮ ನಿಮ್ಮ ಸ್ಟೇಟಸ್ ಅಲ್ಲಿ ಈ ಒಂದು ಈ ಕ್ಷಣ ಕೂಡ ನಿಮ್ಮ ಸ್ಟೇಟಸ್ ಅಲ್ಲಿ ಇವತ್ತು ಸುಭಾಷ್ ಚಂದ್ರ ಬೋಸ್ ಅವರ ಫೋಟೋ ಯಾರು ಇರುವ ಸಾಧ್ಯತೆ ಇದೆಯಾ? ಖಂಡಿತ ಕಡಿಮೆ ಅಲ್ವಾ? ಯಾಕಂದ್ರೆ ಇವತ್ತು ನಿಮ್ಮ ಸ್ಟೇಟಸ್ ಅಲ್ಲಿ ನೀವು ಇರುವಂತ ಸ್ಟೇಟಸ್ ಅಲ್ಲಿ ಇವತ್ತು ಬೇರೆಯವರೇ ಆಕ್ರಮಿಸ್ಕೊಂಡಿರ್ತಾರೆ. ಇವತ್ತು ನೀವು ಹೇಗಿರ್ತೀರ ಅಂತ ನಿಮ್ಮ ಸ್ಟೇಟಸ್, ಇವತ್ತನ್ನ ನೀವು ಹೆಂಗಿರ್ತೀರ ಅಂತ ಅನ್ನೋ ರೀಲ್ಸ್ ಯಾವ್ದಾರು ಇರುತ್ತೆ. ಬಂಧುಗಳೇ, ನೆನಪಿರ್ಲಿ, ಇವತ್ತು ಸುಭಾಷ್ ಚಂದ್ರ ಬೋಸ್ ಅವರ ಹುಟ್ಟಹಬ್ಬ. ಆ ಹುಟ್ಟಹಬ್ಬನ ನಿಮ್ಮ ನೆಕ್ಸ್ಟ್ ಮುಂದಿನ ಪೀಳಿಗೆ ಇದೇ ಸ್ಟೇಟಸ್ ಅಲ್ಲಿ ನಾಳೆ ದಿವಸ ಸುಭಾಷ್ ಚಂದ್ರ ಬೋಸ್ ಅವರ ಹೆಸರು ಹಾಕಬೇಕು. ಯಾಕಂದ್ರೆ ಮರೆಯಾಗ್ತಾ ಇರುವಂತ ಸಂದರ್ಭ ನೆನಪಿಸುವಂತ ಕಾರ್ಯಕ್ಕೋಸ್ಕರನೇ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ವು. ಬಂಧುಗಳು, ಇಪ್ಪತ್ನಾಲ್ಕು ಗಂಟೆ ಟೈಮ್ ನಿರಂತರವಾದ ರಕ್ತದಾನ ಶಿಬಿರ ನಡೀತಾ ಇದೆ. ರಕ್ತ ಕೊಟ್ರೆ ತುಂಬಾ ದೇಹಕ್ಕೆ ನಮ್ಗೆ ಒಳ್ಳೇದು ಅಂತ ನೀವೆಲ್ಲರೂ ಓದಿರ್ತೀರಿ. ಅದಕ್ಕಿಂತ ಹೆಚ್ಚಾಗಿ ಒಂದು ಜೀವ ಉಳ್ಕೊಳ್ಳುತ್ತೆ. ಈ ಎರಡು ಒಂದು ಪುಣ್ಯದ ಕೆಲಸ ಅಂತ ನಿಮ್ಮೆಲ್ರಿಗೂ ಗೊತ್ತು. ಈ ಕೆಲಸದಿಂದ ಪಡ್ಕೊಳ್ಳೋನ್ ಗೊತ್ತಿರಬೇಕು. ಇವತ್ತು ಸುಭಾಷ್ ಚಂದ್ರ ಬೋಸ್ ಅವರ ಹುಟ್ಟುಹಬ್ಬದ ದಿನ ಈ ಕೊಟ್ಟಂತ ರಕ್ತ ನಾನು ಪಡ್ಕೊಂಡು ಉಳ್ಕೊಂಡೆ ಅಂತಾಳೆ. ಸೊ ಅವರ ಹೆಸರು ಉಳ್ಕೊತು, ಉಸಿರು ಉಳ್ಕೊತು, ಇವೆರಡನ್ನು ಕೊಂಡಿಯಾಗಿ ನಿಂತ್ಕೊಂಡು ಈ ರಕ್ತದಾನ ಶಿಬಿರನ ಆಯೋಜಿಸಿದ್ವಿ. ಮುಂದುಗಡೆ ಹದಿನೆಂಟು ವರ್ಷ ಮೇಲ್ಪಟ್ಟವರು ನೀವು ಖಂಡಿತ ಈ ಕಾರ್ಯಕ್ರಮಕ್ಕೆ ಬರ್ಬೋದು. ಹದಿನೆಂಟು ವರ್ಷ ಒಳಗಡೆ ಇದ್ರೆ ದಯಮಾಡಿ ಸಂಜೆವರೆಗೂ ಕಾರ್ಯಕ್ರಮ ಇರುತ್ತೆ, ನೀವು ಬನ್ನಿ, ಕಾರ್ಯಕ್ರಮ ನೋಡಿ. ಕಾರ್ಯಕ್ರಮ ಮಾಡ್ತಾರೋ ಉದ್ದೇಶನೇ ನಿಮಗೆ ಗೊತ್ತಾಗ್ಲಿ ಅಂತ. ನಮ್ಗೆ ಒಂದಷ್ಟು ಜನ ಗೊತ್ತಾಗಿದೆ. ಈಗ ಸುಮಾರು ಸುತ್ತಮುತ್ತ ಇಲ್ಲಿರೋರಿಗೆಲ್ಲ ಸುಭಾಷ್ ಚಂದ್ರ ಫೋಟೋ ನೋಡಿದ್ರೆ ಇವ್ರು ಯಾರು ಅಂತ ಕನ್ಫ್ಯೂಸ್ ಆಗೋ ಮಟ್ಟಕ್ಕೆ ಇವತ್ತು ಸಮಾಜ ಬೆಳೆದಿದೆ. ಸುಭಾಷ್ ಚಂದ್ರ ಬೋಸ್ ಯಾರು, ಅವ್ರು ಅವ್ರು ಮಾಡಿದಂತ ಮಹಾತ್ಯಾಗ ಏನು ಅಂತ ಗೊತ್ತಾಗ್ಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಬಂಧುಗಳೇ, ದಯಮಾಡಿ ಇವತ್ತು ನಿಮ್ಮ ಸ್ಟೇಟಸ್ ಅಲ್ಲಿ ಇವತ್ತಿಂದಲೇ ಚೇಂಜ್ ಆಗಲಿ. ಇವತ್ತು ಸುಭಾಷ್ ಚಂದ್ರ ಬೋಸ್ ಅವರ ನೂರ ಇಪ್ಪತ್ತೆಂಟನೇ ಜಯಂತಿ. ನೀವು ನಿಮ್ಮ ಸ್ನೇಹಿತರಿಗೆ ಎದೆ ತಟ್ಟಿ ಹೇಳಿ, ನಾನು ಇವತ್ತು ರಕ್ತದಾನ ಶಿಬಿರ ಶಿಬಿರದಲ್ಲಿ ಭಾಗವಹಿಸಿದ್ದೆ, ಸಾಧ್ಯವಾದವರು ನಾನು ಕೂಡ ರಕ್ತ ಕೊಟ್ಟು ಉಸಿರನ್ನ ಉಳಿಸಿ ಆ ಮಹಾತ್ಮನ ಹೆಸರನ್ನ ಹಂಚಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ ಅಂತೇಳಿ. ಮತ್ತೊಮ್ಮೆ ನಿಮ್ಮ ಪಾದಾರವಿಂದಗಳಿಗೆ ಇಲ್ಲಿಂದ ನಿಮ್ಗೆ ಎಕ್ಸಾಮ್ ಇದೆ ಅಂತ ಗೊತ್ತು, ಆದರೂ ನೀವು ಸುಭಾಷ್ ಚಂದ್ರ ಬೋಸ್ ಅವರ ಒಂದೇ ಒಂದು ಹೆಸರಿಗೋಸ್ಕರ ನೀವು ಇಲ್ಲಿವರೆಗೂ ಬಂದಿದ್ದೀರಿ. ಹಾಗೆ ನಿಮ್ಮ ಕರ್ತಂತ ಹಿರಿಯರು ಕೂಡ ಜೀವೋದಯ ಟ್ರಸ್ಟಿಂದ ಸರ್ ನಿಮ್ಮ ಪಾದರವಿಂದ ದೊಡ್ಡ ನಮಸ್ಕಾರ. ಯಾಕಂತಂದ್ರೆ ನಿಮ್ಮನ್ನು ತಲುಪುವಂಥ ವಿಚಾರಕ್ಕೆ ನಾವು ಸೇತುವೆ ಆಗಲಿ. ಈಗ ನಾವು ಯಾರು ಅಂತ ದೊಡ್ಡ ವಿದ್ಯಾಭ್ಯಾಸ ಮಾಡಿಲ್ಲ, ನಮ್ಮ ಹತ್ರ ಇರೋ ದೊಡ್ಡ ವಿದ್ಯೆ ಅಂತಂದ್ರೆ ಸುಭಾಷ್ ಚಂದ್ರ ಬೋಸ್ ಹೆಸರು. ಸರ್ ನಾನು ಕೇಳಿದಾಗ ನೀವೇನು ಓದಿದ್ಯಾ ಅಂತ ಕೇಳಿಲ್ಲ, ನೀವು ಯಾವ ಸಂಸ್ಥೆ ಅಂತ ಕೇಳಿಲ್ಲ, ಅವ್ರು ಕೇಳಿದ ಒಂದೇ ಏನು ಕಾರ್ಯಕ್ರಮ ಅಂತೇಳಿ ಸುಭಾಷ್ ಚಂದ್ರ ಬೋಸ್ ಅವರ ಕಾರ್ಯಕ್ರಮ ಮಾಡ್ತಿದ್ವಿ ಅಂತ. ಆ ಮಹಾತ್ಮನ ಬಗ್ಗೆ ಈ ಈ ಈ ಮಹಾತ್ಮರಿಗೆ ಗೊತ್ತಿತ್ತು, ಅದೊಂದಕ್ಕೋಸ್ಕರ ನಾನು ಇಲ್ಲಿ ನಿಂತಿದ್ದಕ್ಕೆ ಅವಕಾಶ ಇದೆ. ನಾನು ಇಲ್ಲಿ ಏನೂ ಇಲ್ಲ, ನಾನು ಅವ್ರ ಹೆಸರು ಮುಂದೆ ಮಾತಾಡುವಂಥ ವಾಯ್ಸ್ ಅಷ್ಟೇ ಬಂಧುಗಳೇ. ದಯಮಾಡಿ ನಿಮ್ಮ ಸ್ಟೇಟಸಲ್ಲಿ ಸುಭಾಷ್ ಚಂದ್ರ ಬೋಸ್ ಇವತ್ತಿಂದ ಸ್ಟೇ ಚೇಂಜ್ ಆಗಲಿ. ನಮ್ಮ ದೇಶಕ್ಕೋಸ್ಕರ ನಾವು ನೀವು ಇವತ್ತು ಚೆನ್ನಾಗಿದ್ದೀವಿ ಅಂತಂದ್ರೆ ಅಲ್ಲೊಬ್ಬ ಗಡೀಲಿ ನಿಂತ್ಕೊಂಡು ತನ್ನ ಉಸುರನ್ನ ಕೊಟ್ಟು ಕಾಯ್ತಾ ಇದ್ದಾನೆ. ನೆನಪಿರ್ಲಿ, ಫಿಲಮ್ ತೋರಿಸ್ದಂಗೆ ಒಂದೇ ಗುಂಡಿಗೆ ಸಾಯುವಂಥ ಪಿಕ್ಚರ್ ನೀವು ನೋಡಿರ್ತೀರಿ, ಗುಂಡು ಬಿದ್ದ ತಕ್ಷಣ ಆ ಅಂತ ಸಾಯ್ತಾರೆ. ಬಂಧುಗಳೇ, ಒಂದು ಗುಡ್ಡು ಬಿದ್ದರೆ ಸಾವಿರ ಗಂಟೆ ಎಷ್ಟು ನಿರಂತರ ಅವನಿಗೆ ಶೋಷಣೆಯಾಗಿ ದೇಶ ದೇಹನ ಹಿಂಗಿ ಸಾಯಿಸುತ್ತೆ ಅನ್ನೋದು ನಿಮಗೆಲ್ಲ ಗೊತ್ತಿರುತ್ತಲ್ವಾ? ಗೊತ್ತಿರುತ್ತೆ ಬಂಧುಗಳೇ. ಒಂದು ಗುಂಡು ಬಿದ್ದ ತಕ್ಷಣ ಸಾಯೋದು ಪಿಕ್ಚರಲ್ಲಿ ಮಾತ್ರ, ಆದ್ರೆ ಅಷ್ಟು ಗುಂಡು ಬಿದ್ರುವೆ ಅವ್ನು ಗಂಡು ಬಿಟ್ಟಿರಲ್ಲ. ಅಂತ ಮಹಾತ್ಮನ ನೆನೆಯುವಂತ ಹುಟ್ಟಾಕದಂತ ಮಹಾತ್ಮನ ಕಾರ್ಯಕ್ರಮ ನಡೀತಾ ಇದೆ. ದಯಮಾಡಿ ಬಂಧುಗಳೇ, ನಿರಂತರವಾಗಿ ಇಪ್ಪತ್ನಾಲ್ಕು ಗಂಟೆ ನಡೀತಾ ಇರುತ್ತೆ. ಮತ್ತೊಮ್ಮೆ ಹೇಳ್ತೀನಿ, ಹದಿನೆಂಟು ವರ್ಷ ಮೇಲ್ಪಟ್ಟಿರೋರು ದಯಮಾಡಿ ರಕ್ತದಾನಕ್ಕೆ ಬಂದು ಶಿಬಿರದಲ್ಲಿ ಭಾಗವಹಿಸಿ. ನೀವು ರಕ್ತ ಕೊಡೋದ್ರಿಂದ ನಿಮಗೂ ಉಳಿದು ಉಸಿರು ಉಳ್ಕೊಳ್ಳುತ್ತೆ. ನಿಮ್ಮ ಸ್ನೇಹಿತರಿಗೂ ತಿಳಿಸಿ, ಬರೋಕ್ಕಾಗದಿರೋರು ನಿಮಗೆ ಸುಸ್ವಾಗತ ಹೃದಯದಿಂದ ಕರಿತೀನಿ. ದಯಮಾಡಿ ಕಾರ್ಯಕ್ರಮನ ಬಂದು ಅಟೆಂಡ್ ಮಾಡಿ, ಒಂದು ಐದು ನಿಮಿಷ ನಿಂತು ನಿಮ್ಮ ಸ್ಟೇಟಸಲ್ಲಿ ಒಳಗಡೆ ಒಂದು ಫೋಟೋಸ್ನ ಹಾಕೋಗಿ. ಎಲ್ರಿಗೂ ಅನಂತ ಅನಂತ ಧನ್ಯವಾದಗಳು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಸುಭಾಷ್ ಚಂದ್ರ ಬೋಸ್ ಕಿ, ಸುಭಾಷ್ ಚಂದ್ರ ಬೋಸ್ ಕಿ, ಸುಭಾಷ್ ಚಂದ್ರ ಬೋಸ್ ಕಿ. ವಂದೇ ವಂದೇ ಮಾತರಂ ಮಾತರಂ.